ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು, ಈ ಒಂದು ಟಾಪನ್ನು ಅಥವಾ ಸ್ಟಿಚಿಂಗ್ ಮಾಡ್ತಾಯಿದ್ದೆ, ಅಂದರೆ ಸೈಡ್ ಫಿಟ್ಟಿಂಗ್ ಅಷ್ಟೇ ಮಾಡ್ತಾಯಿದ್ದೀನಿ. ಅಂದರೆ ಫುಲ್ಲು ದೊಡ್ಡದಾಗೆ ತೊಗೊಂಡ್ಬಿಟ್ಟಿದ್ರೆ, ಇವ್ರು ನೋಡಿದ್ರೆ ಕಡ್ಡಿ ಇದ್ದಂಗಿದ್ದಾರೆ. ಎಷ್ಟು ಸ್ಟಿಚ್ ಮಾಡಿದ್ರು ಕೂಡ ಸಾಲದೆ. ಅದಕ್ಕೆ ಒಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ತೆಳುವಿದ್ದರೂ ಖಂಡಿತವಾಗ್ಲೂ ಸ್ವಲ್ಪ ನೋಡಿಬಿಟ್ಟು ಡ್ರೆಸ್ಗಳನ್ನು ತಗೊಳ್ಳಿ. ಯಾಕಂದರೆ ತುಂಬ ಹಿಡಿದ್ರೆ ಏನಾಗುತ್ತಪ್ಪ ಅಂತಂದರೆ ಎಲ್ಲ ಸುಕ್ಕಲು ಬರೋದು, ಜೊತೆಗೆ ನಮಗೆ ರೌಂಡ್ ಅನ್ನೋದು ತುಂಬ ಆಗಿಬಿಡುತ್ತೆ, ಶೋಲ್ಡ್ರು ಎಲ್ಲ ಲೂಸ್ ಆಗಾಗುತ್ತೆ. ಪರ್ಫೆಕ್ಟಾಗಿ ಎಲ್ ಸೈಜು ಎಮ್ ಸೈಜು ಆ ಥರ ಇರುತ್ತೆ ಅಲ್ವಾ, ಆ ರೀತಿ ಒಂದು ನೀವು ಡ್ರೆಸ್ ತಗೊಂಡ್ರೆ ತುಂಬ ಪರ್ಫೆಕ್ಟಾಗಿ ಕೂರುತ್ತೆ. ನಾನಿಲ್ಲಿ ಅಂದರೆ ಇದು ಬಾಣಂತಿ ಹಾಕ್ಕೊಳ್ಳುವಂಥ ಒಂದು ಡ್ರೆಸ್ಸು ನೋಡ್ತಾ ಇರ್ಬೋದು. ಅವ್ರಿಗೆ ಜಿಪ್ಪೆಲ್ಲ ಇದೆ. ಅದು ಕ್ರಾಸಾಗಿ ಈ ನಾವು ಎಷ್ಟು ಟೈಟಾಗಿ ಹಿಡಿದ್ರೂ ಕೂಡ ಅದು ಕ್ರಾಸಾಗಿ ಹೋಗುತ್ತೆ, ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಅದಕ್ಕೆ ತುಂಬ ತೆಳ್ಳಗಿದ್ದವರು, ತುಂಬ ಸ್ಲಿಮ್ ಇದ್ದವರು ಸ್ವಲ್ಪ ನೋಡಿಕೊಂಡು ಡ್ರೆಸ್ ತೊಗೊಂಡ್ರೆ ಒಂದು ಸೈಡ್ ಫಿಟ್ಟಿಂಗ್ ಮಾಡಿದ್ರೂ ಕೂಡ ನಿಮಗೆ ಪರ್ಫೆಕ್ಟಾಗಿ ಕೂರುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಲ್ಲಿಗೆ ಕೊನೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು 3 ಡೇಸ್ 4 ಡೇಸು ಯಾವುದೇ ಥರ ವೀಡಿಯೋ ಬರೋದಿಲ್ಲ, ಸಾರಿ. 3 ಡೇಸ್ 4 ಡೇಸ್ ಆದಮೇಲೆ ಮತ್ತೆ ವೀಡಿಯೋ ಬರುತ್ತೆ, ವೇಟ್ ಮಾಡಿ ಅಷ್ಟೇ. ಈ ಒಂದು ವೀಡಿಯೋ ಇವತ್ತಿಗೆ ಕೊನೆ ಆಗುತ್ತೆ. ನಾಳೆಯಿಂದ ವೀಡಿಯೋ ಬರೋದಿಲ್ಲ, ವೀಡಿಯೋ ಮಾಡೋದಿಲ್ಲ. ಜೊತೆಗೆ ಸ್ವಲ್ಪ ಕೆಲಸ ಇರೋದ್ರಿಂದ, ನಾನು ಬೇರೆ ಕಡೆ ಊರಿಗೆ ಹೋಗೋದ್ರಿಂದ ಯಾವುದೇ ರೀತಿ ವೀಡಿಯೋ ಮಾಡೋಕ್ಕೂ ಆಗಲ್ಲ. ಜೊತೆಗೆ ಬ್ಲೌಸ್ ಸ್ಟಿಚಿಂಗು, ಕಟ್ಟಿಂಗು ಯಾವುದೇ ರೀತಿ ವೀಡಿಯೋಸ್ನ ಹಾಕೋದಕ್ಕಾಗೋದಿಲ್ಲ, ಸಾರಿ. ಇಲ್ಲಿ ನಾನಿಲ್ಲಿ ಆರ್ಮೋಲ್ ಫಿಟ್ಟಿಂಗನ್ನು ನೋಡ್ಕೊತಾ ಇದ್ದೀನಿ ಕರೆಕ್ಟಾಗಿ. ಅಂದರೆ ಇದು ನಾನು ಹಿಡಿಯೋದು ಸುಮ್ಮನೆ ಪರ್ಫೆಕ್ಟ್ ಆದೊಂದು ಅಳತೆ ಅಲ್ಲ ಸ್ನೇಹಿತರೆ, ಸುಮ್ಮನೆ ಕಾಮನಾಗಿ ಹಿಡಿದು ಕೊಟ್ಬಿಡಿ ನನಗೆ, ಆಮೇಲೆ ನೋಡ್ಕೊತೀನಿ ನಾನಲ್ಲ ಅಂತ ಹೇಳಿದರು. ಅವ್ರಿಗೆ ಒಂದು ಸ್ವಲ್ಪ ಬಾಡಿ ನೋಡ್ಕೊಂಡ್ಬಿಟ್ಟು ನಾನಿಲ್ಲಿ ಅಂದಾಜಿ ಪ್ರಕಾರ ನಾನಿಲ್ಲಿ ಸ್ಟಿಚ್ ಅಂದರೆ ಸೈಡ್ ಫಿಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಈ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಮಗೆ ಒಂದು ಹಿಂದಿನ ವಿಡಿಯೋದಲ್ಲಿ ಕಮೆಂಟ್ ಹಾಕಿದ್ರು, ಡ್ರೆಸ್ ಫಿಟ್ಟಿಂಗ್ ಮಾಡುವ ಒಂದು ವಿಡಿಯೋ ಹಾಕಿ ಅಂತ ಹೇಳಿದರು. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ ಡ್ರೆಸ್ ಫಿಟ್ಟಿಂಗ್ ವಿಡಿಯೋ ಯಾವ ರೀತಿ ಫಿಟ್ಟಿಂಗ್ ಮಾಡಬೇಕು ಅಂತಂದ್ಬಿಟ್ಟು. ಇದು ಎಮರ್ಜೆನ್ಸಿ ಇರೋದ್ರಿಂದ ನನಗೆ ಕರೆಕ್ಟಾಗಿ ಒಂದು ಅಳತೆ ತೊಗೊಂಡ್ಬಿಟ್ಟು ವಿಡಿಯೋ ಅಳತೆ ತೊಗೊಂಡ್ಬಿಟ್ಟು ಯಾವುದೇ ರೀತಿ ಸ್ಟಿಚಿಂಗ್ ಮಾಡ್ತಾಯಿಲ್ಲ. ಸುಮ್ಮನೆ ಸೈಡಲ್ಲಿ ಒಂದೆರಡು ಹೊಲಿಗೆ ಹಾಕ್ಕೊಟ್ಬಿಡಿ ಅಂತ ಹೇಳಿದಕ್ಕೋಸ್ಕರ ನಾನು ಅಂದಾಜಿನ ಪ್ರಕಾರ ನಾನಿಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ ನಾನು ಹೇಳ್ದಂಗೆ ಒಂದು 4 ಡೇಸು 5 ಡೇಸ್ ವೀಡಿಯೋ ಬರ್ತಾಯಿಲ್ಲ. ಅಲ್ಲಿ ತನಕನೂ ಹಾಕಿರೋಂಥ ವೀಡಿಯೋಗಳನ್ನು ನೋಡಿಬಿಟ್ಟು ನೀವು ಟಿಪ್ಸ್ಗಳು, ಜೊತೆಗೆ ಬ್ಲೌಸ್ ಕಟ್ಟಿಂಗು, ಪೈಪಿಂಗ್ ಆಗಿರ್ಬೋದು, ಬೋಟ್ ನೆಕ್ ಬ್ಲೌಸ್ ಆಗಿರ್ಬೋದು, ಪ್ರಿನ್ಸ್ ಕಟ್ ಬ್ಲೌಸ್ ಆಗಿರ್ಬೋದು, ಕಟೋರಿ ಬ್ಲೌಸ್ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋಸ್ಗಳು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ. ಸುಮಾರು ವೀಡಿಯೋಗಳನ್ನು ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಂದು ವೀಡಿಯೋನ ನೀವು ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ವೀಡಿಯೋ ಮಾಡೋ ತನಕ ಯಾವುದೇ ರೀತಿ.